ಆತ್ಮೀಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರಗಳು. ಇಂದು ಜನವರಿ ಮೂರನೇ ತಾರೀಕು ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಹುಟ್ಟಿದಂಥ ದಿನ. ಆದ್ದರಿಂದ ಈ ದಿನದ ನಿಮಿತ್ತವಾಗಿ ಆ ಮಹಾಮಾತೆಗೆ ನಾನು ನನ್ನ ಸಾವಿರ ಸಾವಿರ ವಂದನೆಗಳನ್ನು ಸಲ್ಲಿಸ ಬಯಸುತ್ತೇನೆ. ಈ ದೇಶದ ಪ್ರಥಮ ಮಹಿಳಾ ಶಿಕ್ಷಕಿ, ಪ್ರಥಮ ಮುಖ್ಯೋಧ್ಯಾಪಕಿ, ಶಿಕ್ಷಣ ತಜ್ಞೆ, ಸಮಾಜ ಸುಧಾರಕಿ ಸಾವಿತ್ರಿಬಾಯಿ ಫುಲೆ ಅವರು ಹುಟ್ಟಿದ್ದು ಜನವರಿ ಮೂರು ಹದಿನೆಂಟುನೂರ ಮೂವತ್ತೊಂದರಲ್ಲಿ. ಅವರು ಹುಟ್ಟಿದ್ದು ಮಹಾರಾಷ್ಟ್ರದ ಸಾತಾರಾ ಜಿಲ್ಲೆಯ ನಾಯಗಾಂವ್ ಎಂಬ ಹಳ್ಳಿಯಲ್ಲಿ. ತಾಯಿಯ ಹೆಸರು ಲಕ್ಷ್ಮೀಬಾಯಿ, ತಂದೆ ಖಂಡೋಜಿ ನೇವಸೆ ಪಾಟೀಲ್. ಆ ಊರಿನ ಮುಖ್ಯಸ್ಥರಾಗಿದ್ದರು. ಅಷ್ಟೇ ಅಲ್ಲ, ಅವರು ಒಬ್ಬ ದಯಾಪರ ವ್ಯಕ್ತಿಯೂ ಒಬ್ಬ ನ್ಯಾಯಪರ ವ್ಯಕ್ತಿಯೂ ಆಗಿದ್ದರು. ಇಂಥ ಮಹಾನ್ ವ್ಯಕ್ತಿಯ ಅಥವಾ ಒಂದು ಒಬ್ಬ ದೊಡ್ಡ ವ್ಯಕ್ತಿಯ ಪುತ್ರಿಯಾದಂತಹ ಸಾವಿತ್ರಿಬಾಯಿಯವರ ಮದುವೆ ಅಂದಿನ ಸಂಪ್ರದಾಯ ಸಂಪ್ರದಾಯದಂತೆ ಕೇವಲ ಒಂಬತ್ತು ವರ್ಷಕ್ಕೆ ಒಂಬತ್ತು ವರ್ಷದ ಸಾವಿತ್ರಿಯ ಮದುವೆ ಹದಿಮೂರು ವರ್ಷದ ಜ್ಯೋತಿಬಾ ಫುಲೆಯವರೊಡನೆ ನೆರವೇರುತ್ತದೆ. ಮದುವೆ ನಂತರ ಪುಣೆಗೆ ಬಂದಂತಹ ಸಾವಿತ್ರಿಬಾಯಿಯ ಬಾಯಿ ಅವಿದ್ಯಾವಂತೆಯಾಗಿದ್ದಳು. ತಮ್ಮ ಅವಿದ್ಯಾವಂತ ಪತ್ನಿಗೆ ಬಾಲಕ ಜ್ಯೋತಿಬಾ ಅವರವರು ಅಕ್ಷರಾಭ್ಯಾಸ ಮಾಡಿಸಲು ಪ್ರಾರಂಭಿಸುತ್ತಾರೆ. ತದನಂತರ ತಮ್ಮ ಪತ್ನಿಗೆ ಪ್ರಾಥಮಿಕ ಶಿಕ್ಷಣವನ್ನು ಕೊಡ್ತಾರೆ. ಅವರ ಮುಂದಿನ ಮಾಧ್ಯಮಿಕ ಶಿಕ್ಷಣ ಆಗಿನ ಕಾಲದಲ್ಲಿ ಮಿಷನರಿಗಳು ಶಾಲೆಯನ್ನು ನಡೆಸ್ತಾ ಇದ್ದರು. ಅಂತ ಒಬ್ಬ ಸ್ಕಾಟಿಷ್ ಮಿಷನರಿ ಮಹಿಳೆ ಮಿಸೆಸ್ ಮಿಶೆಲ್ ಅನ್ನೋವರ ಒಂದು ನಾರ್ಮಲ್ ಶಾಲೆಯಲ್ಲಿ ಅವರ ಒಂದು ಸಹಕಾರದೊಂದಿಗೆ, ಅವರ ಒಂದು ಮಾರ್ಗದರ್ಶನದೊಂದಿಗೆ ಸಾವಿತ್ರಿಬಾಯಿಯವರ ಮಾಧ್ಯಮಿಕ ಶಿಕ್ಷಣ ಮತ್ತು ಶಿಕ್ಷಕ ತರಬೇತಿ ಎಲ್ಲವೂ ಮುಗಿಯು ಹದಿನ ಹದಿನೆಂಟುನೂರ ನಲವತ್ತೇಳರ ಹೊತ್ತಿಗೆ ಮುಗಿಯುತ್ತದೆ. ಹದಿನೆಂಟುನೂರ ನಲವತ್ತೆಂಟರ ಹೊತ್ತಿಗೆ ಈ ದಂಪತಿಗಳಿಗೆ, ಅಂದರೆ ಫುಲೆ ದಂಪತಿಗಳಿಗೆ, ತಾವು ಶಾಲೆಗಳನ್ನು ತೆರೆದು ಶಿಕ್ಷಣವನ್ನು ಜನಪ್ರಿಯಗೊಳಿಸಬೇಕು ಎಂಬ ಒಂದು ವಿಚಾರ ಬರ್ತದೆ. ಯಾಕಂತಂದ್ರೆ ಅಂದಿನ ದಿನಗಳ ದಿನದಲ್ಲಿ ಮಹಿಳೆಯರ ಶಿಕ್ಷಣ ಅಂತೂ ಬಿಟ್ಟು ಬಿಡ್ರಿ, ಎಲ್ಲ ಜಾ ಎಲ್ಲ ಜಾತಿಯ ಸ್ತ್ರೀ ಪುರುಷರಿಗೆ ಶಿಕ್ಷಣವನ್ನು ಪಡೆಯುವ ಅಧಿಕಾರ ಇರಲಿಲ್ಲ. ಎಲ್ಲರೂ ಶಿಕ್ಷಣ ಪಡೆಯುವಂತಿರಲಿಲ್ಲ. ಕೇವಲ ಬ್ರಾಹ್ಮಣ ಗಂಡಸರು ಮಾತ್ರ ಶಿಕ್ಷಣವನ್ನು ಪಡೆಯಬಹುದಾಗಿತ್ತು. ಗುರುಕುಲ ಗುರುಕುಲಗಳಂತಿರ್ತಾ ಇದ್ವು, ಅಲ್ಲಿ ಕೇವಲ ಬ್ರಾಹ್ಮಣ ಗಂಡಸರಿಗೆ ಮಾತ್ರ ಶಿಕ್ಷಣ ಕೊಡ್ತಾ ಇದ್ರು. ಇವನ್ ಬ್ರಾಹ್ಮಣ ಹೆಣ್ಣು ಮಕ್ಕಳು ಸಹ ಮನೆಯಿಂದ ಹೊರಗೆ ಬರುವಂತಿರ್ಲಿಲ್ಲ, ವಿದ್ಯೆ ಒಂದು ಅಕ್ಷರವನ್ನು ಕಲಿಯುವಂತಿರ್ಲಿಲ್ಲ. ಇನ್ನು ಉಳಿದವ್ರ ಪಾಡೋನು ಅದೇ. ಆದ್ದರಿಂದ ಶಿಕ್ಷಣವನ್ನು ಪ್ರಾರಂಭಿಸಬೇಕು, ಅದು ಮಹಿಳೆಯರಿಂದಲೇ, ಕನ್ಯಾ ಹುಡುಗಿಯರಿಂದಲೇ ಪ್ರಾರಂಭಿಸಬೇಕೆಂದು ಅವರು ಪ್ರಥಮವಾಗಿ ಓಪನ್ ಮಾಡಿದ್ದು ಕನ್ಯಾ ಶಾಲೆಯನ್ನೇ.
ಅವರು ಹದಿನೆಂಟುನೂರ ನಲವತ್ತೆರಡರಲ್ಲಿ ನಾಲ್ ಸಾರಿ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಪ್ರಥಮ ಶಾಲೆಯನ್ನು ಪುಣೆಯ ಬುಧವಾರ ಪೇಟೆಯಲ್ಲಿರುವ ಒಂದು ಬಿಳೆ ಎನ್ನುವ ಬ್ರಾಹ್ಮಣ ಮಿತ್ರನ ಮನೆಯಲ್ಲಿ ಪ್ರಾರಂಭ ಮಾಡ್ತಾರೆ. ಅದು ಬ್ರಾಹ್ಮಣವರ ವಸತಿ ಪ್ರದೇಶವಾದ್ದರಿಂದ ಅಲ್ಲಿ ಬಂದ ಪ್ರಥಮ ಹುಡುಗಿಯರು ಆರು ವರ್ಷ, ನಾಲ್ಕು ವರ್ಷ, ಐದು ವರ್ಷದ ಆರು ಹುಡುಗಿಯರು ಬ್ರಾಹ್ಮಣರ ಮಕ್ಕಳು ಅಲ್ಲಿ ಶಾಲೆಗೆ ದಾಖಲಾಗ್ತಾರೆ. ಅಂದಿನ ಸಮ ಸಮಾಜದಲ್ಲಿ ಹೆಣ್ಮಕ್ಕಳು ವಿದ್ಯೆ ಕಲಿಯುವುದಂದ್ರೆ ಅದು ಒಂದು ಧರ್ಮ ಬಾಹಿರ ಕೆಲಸ ಅಂತ ತಿಳಿಯಲಾಗಿತ್ತು, ಅದೊಂದು ಕೆಟ್ಟ ಕೆಲಸ ಅಂತ ತಿಳಿಯಲಾಗಿತ್ತು. ಅದರಲ್ಲೂ ಒಬ್ಬ ಸ್ತ್ರೀ, ಶೂದ್ರ ಸ್ತ್ರೀ ವಿದ್ಯೆ ಕಲಿತು ತಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸಲು ಬರ್ತಾ ಇದ್ದಾಳೆ, ಇದು ಅತ್ಯಂತ ಪಾಪದ ಕೆಲಸ, ಇದನ್ನು ತಡೆಗಟ್ಟಬೇಕು ಅಂಥೇಳಿ ಆ ಓಣಿಯಲ್ಲಿ ಇರುವಂತಹ ಜನ, ಅದು ಹೆಂಗಸರೇ ಆಗಲಿ ಗಂಡಸರೇ ಆಗಲಿ ಯುವಕರ ಯುವತಿಯರೇ ಆಗಲಿ, ಸಾವಿತ್ರಿಬಾಯಿಯರಿಗೆ ಸಾಕಷ್ಟು ತೊಂದರೆ ಕೊಡ್ತಾ ಇದ್ರು. ಅವರು ಶಾಲೆಗೆ ಹೋಗುವ ದಾರಿಯಲ್ಲಿ ಅವರ ಮೈ ಮೇಲೆ ಕಲ್ಲುಗಳನ್ನು ಎಸೆಯುವುದು, ಕೆಸರನ್ನು ಎಸೆಯುವುದು, ಸಗಣಿಯನ್ನು ಉಂಡೆ ಮಾಡಿ ಅವರ ಮೈ ಮೇಲೆ ಚೆಲ್ಲುವುದು, ಹೀಗೆ ನಾನಾ ಪ್ರಕಾರವಾಗಿ ತೊಂದರೆ ಕೊಡ್ತಾ ಇದ್ರು. ಆದ್ರೆ ಆ ದಿಟ್ಟ ಮಹಿಳೆ ಎಲ್ಲವನ್ನೂ ಸಹಿಸಿಕೊಂಡು ಮುಂದೆ ಸಾಗ್ತಾ ಇದ್ರು. ಮತ್ತೆ ಒಂದೊಂದ್ ಸರ್ತಿ ಅವರು ಅವ್ರಿಗೆ ಹೇಳ್ತಾ ಇದ್ರು, ಬಂಧುಗಳೇ, ನೀವು ನನ್ನ ಮೇಲೆ ಎಸೆಯುವ ಕಲ್ಲುಗಳು, ಎಸೆಯುವ ಸಗಣಿ ಉಂಡೆಗಳು ನನಗೆ, ನೀವು ನನ್ನ ಮೇಲೆ ಹೂವನ್ನು ಎಸೆದು ನನಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ ಅಂತ ಅನಿಸ್ತದೆ, ನಿಮಗೆ ದೇವರು ಒಳ್ಳೆಯದನ್ನು ಮಾಡಲಿ ಎಂದು ಅವರಿಗೆ ಆಶೀರ್ವದಿಸಿ ಮುಂದೆ ಹೋಗಿ ತಮ್ಮ ಕೆಲಸದಲ್ಲಿ ಮಗ್ನವಾಗ್ತಾ ಇದ್ದರು. ಅವರು ಶಾಲೆಗೆ ಹೋಗಿ ಕೆಸರಾದ ಹೊಲಸಾದ ಸೀರೆಯನ್ನು ಬದಲಿಸಿ ತಮ್ಮೊಡನೆ ತಂದಂತ ಒಂದು ಹೆಚ್ಚುವರಿ ಸೀರೆಯನ್ನು ಉಟ್ಟುಕೊಂಡು ತಮ್ಮ ಬೋಧನೆಯಲ್ಲಿ ತೊಡಗ್ತಾ ಇದ್ದರು. ಈ ರೀತಿಯಾಗಿ ಅವರು ಯಾವ ತೊಂದರೆಗಳಿಗೂ ಧೃತಿಗೆಡದೆ ಕೆಲಸವನ್ನು ಮುಂದುವರಿಸಿದರು. ಮುಂದೆ ಒಂದು ಆರು ತಿಂಗಳಲ್ಲೇ ಅವರು ಅಸ್ಪೃಶ್ಯರ ಓಣಿಯಲ್ಲಿ ಅಸ್ಪೃಶ್ಯರ ಹೆಣ್ಮಕ್ಳಿಗಾಗಿ ಶಾಲೆಯನ್ನು ಪ್ರಾರಂಭ ಮಾಡಿಸ್ತಾರೆ. ತದನಂತರ ಮತ್ತೊಂದು ಶಾಲೆಯನ್ನು ಅವರು ಅಸ್ಪೃಶ್ಯರ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಕೂಡಿಕೊಂಡೇ ಪ್ರಾರಂಭಿಸುತ್ತಾರೆ. ಹೀಗಾಗಿ ಅಷ್ಟ ಅಷ್ಟು ಹೊತ್ತಿಗೆ ಅವರಿಗೆ ಅನೇಕರ ಸಹಾಯ ಸಹಕಾರಗಳು ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ. ಮತ್ತು ಐದಾರು ವರ್ಷದಲ್ಲಿ ಅವರು ಹದಿನೆಂಟು ಶಾಲೆಗಳನ್ನು ಪ್ರಾರಂಭಿಸ್ತಾರೆ. ಅಷ್ಟೊತ್ತಿಗೆ ಶಿಕ್ಷಣವು ಜನಪ್ರಿಯವಾಗ್ತದೆ. ಅನೇಕರು ಅವರ ಶಾಲೆಗಳಲ್ಲಿ ಬಂದು ವಿದ್ಯೆ ಕೆಲಸ ವಿದ್ಯೆ ಕಲಿಸುವ ಶಿಕ್ಷಕ ವೃತ್ತಿಯಲ್ಲಿ ಸಹಾಯ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಈ ಎಲ್ಲ ಶಾಲೆಗಳ ಮೇಲ್ವಿಚಾರಣೆಯನ್ನು ಶಿಕ್ ಮತ್ತು ಅವರ ಪಠ್ಯಪುಸ್ತಕವನ್ನು ತಯಾರಿಸುವ ಕೆಲಸವನ್ನು ಇವನ್ನೆಲ್ಲ ಸಾವಿತ್ರಿಬಾಯಿ ಅವರು ಫುಲೆ ಮಾಡ್ತಾ ಇರ್ತಾರೆ. ಇದೆಲ್ಲವನ್ನು ಇದೆಲ್ಲವನ್ನು ಕಂಡು ಬ್ರಿಟಿಷರಿಗೆ ತುಂಬಾ ಮೆಚ್ಚುಗೆ ಆಗ್ತದೆ. ಅವರು ಇವರಿಗೆ ಧನ ಸಹಾಯವನ್ನು ಮಾಡ್ತಾ ಇರ್ತಾರೆ, ಪ್ರೋತ್ಸಾಹವನ್ನು ಮಾಡ್ತಾ ಇರ್ತಾರೆ. ಈ ರೀತಿ ಸಾವಿತ್ರಿಬಾಯಿ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ತುಂಬಾ ಕೆಲಸವನ್ನು ಮಾಡಿದರು. ಅಲ್ಲಿಗೆ ಸಹ ಅಲ್ಲ ಅಲ್ಲಿಂದ ಆಚೆ ಶಿಕ್ಷಣವೆನ್ನುವುದು ಜನಪ್ರಿಯವಾಯಿತು. ಮಹಿಳೆಯರು, ಹುಡುಗಿಯರ ಸಾಕಷ್ಟು ಜನ ಸಮಾಜದಲ್ಲಿ ಜನ ತಮ್ಮ ಹೆಣ್ಮಕ್ಕಳನ್ನು ಶಾಲೆ ಕಲಿಸಲಿಕ್ಕೆ ಪ್ರಾರಂಭ ಮಾಡಿದರು. ಅದರ ಪರಿಣಾಮವೇ ಇಂದು ನಾವು ಹೆಣ್ಮಕ್ಕಳು ಇಷ್ಟೊಂದು ಪ್ರಗತಿಯನ್ನು ಸಾಧಿಸಿದ್ದೇವೆ. ಆಡು ಮುಟ್ಟದ ತಪ್ಪಲಿಲ್ಲ ಹೆಣ್ಮಕ್ಕಳು ಮಾಡೋದಕ್ಕೆ ಯಾವ ಕ್ಷೇತ್ರ, ಯಾವುದೇ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಇವತ್ತು ಅವ್ರು ಮಾಡದೇ ಇರುವಂತ ಯಾವುದೇ ಕ್ಷೇತ್ರಕ್ಕೆ ಬಾಕಿ ಉಳಿದಿಲ್ಲ. ಈ ರೀತಿಯಾಗಿ ಇವತ್ತು ಹೆಣ್ಮಕ್ಕಳ ಪ್ರತಿ ಒಂದು ಪ್ರಗತಿಗೆ ಅಂದು ಸಾವಿತ್ರಿಬಾಯಿ ದುಡಿದ ದುಡಿಮೆಯೇ ಕಾರಣ. ಸಾವಿತ್ರಿಬಾಯಿ ಅವರು ಕೇವಲ ಶಿಕ್ಷಣ ಕ್ಷೇತ್ರದಲ್ಲಿ ಮಾತ್ರ ಉಳಿಯದೆ ಅವರು ಸಾಮಾಜಿಕ ಕ್ಷೇತ್ರದಲ್ಲಿಯೂ ಅನೇಕ ಸೇವೆಗಳನ್ನು ಮಾಡಿದರು. ಅವರು ಆಗಿನ ಕಾಲದಲ್ಲಿ ಬ್ರಾಹ್ಮಣ ವಿಧವೆಯರು ವಿಧವೆ ಬ್ರಾಹ್ಮಣ ಹೆಣ್ಮಕ್ಕಳು ವಿಧವೆಯರಾದ ತಕ್ಷಣ ಅವರು ಕೇಶಮುಂಡನ ಮಾಡ್ತಾ ಇದ್ರು. ಅದನ್ನು ಅವರು ಪ್ರತಿಭಟಿಸಿ ಪ್ರತಿಬಂಧಿಸಿದರು. ಆಮೇಲೆ ಬ್ರಾಹ್ಮಣ ಹೆಣ್ಮಕ್ಕಳು ಬೇಗನೆ ವಿಧವೆಯರಾಗ್ತಾ ಇದ್ರು. ಚಿಕ್ಕ ವಯಸ್ಸಿನಲ್ಲಿ ವಿಧವೆ ಆಗೋದ್ರಿಂದ ಅವ್ರ ಮೇಲೆ ಅತ್ಯಾಚಾರ ನಡೀತಿತ್ತು. ಅತ್ಯಾಚಾರಕ್ಕೆ ಒಳಗಾದ ಹೆಣ್ಮಕ್ಳು ಬಸಿರಾಗ್ತಾ ಇದ್ರು. ಬಸಿರಾದ ಈ ಹುಟ್ಟಿದ ಮಕ್ಕಳನ್ನು ಅವರು ಕೆರೆಯ ಬಾವಿಯಲ್ಲಿ ಎಸಿ ಎಸಿತಾ ಇದ್ರು. ಇದನ್ನು ತಡೆಗಟ್ಟುವುದಕ್ಕಾಗಿ ಸಾವಿತ್ರಿ ಬಾ ಬಾಯಿ ಅವರು ತಮ್ಮ ಮನೆಯಲ್ಲಿ ಶಿಶುಹತ್ಯಾ ಪ್ರತಿರೋಧಕ ಪ್ರತಿಬಂಧ ಪ್ರತಿಬಂಧ ಶಾಲೆ ಒಂದು ಗೃಹವನ್ನು ಪ್ರಾರಂಭ ಮಾಡ್ತಾರೆ. ಒಂದು ವರ್ಷ ಅಲ್ಲಿ ಒಂದು ವರ್ಷ ಅಂತ ಅಲ್ಲಿ ಮೂವತ್ತು ಹೆಣ್ಮಕ್ಳು ಬಂದು ಒಂದು ವರ್ಷ ಅವರು ಮೂವತ್ತು ಹೆರಿಗೆಗಳನ್ನು ಮಾಡಿದ ರೆಕಾರ್ಡ್ ಸಹ ಇದೆ. ಈ ರೀತಿಯಾಗಿ ಒಬ್ಬ ಬ್ರಾಹ್ಮಣ ವಿಧವೆಯಲ್ಲಿ ಬಂದು ಗುಪ್ತ ರೀತಿಯಿಂದ ಬಂದು ಒಂದು ಹೆತ್ತ ಮಗುವನ್ನು ಅವರು ಸ್ವತಃ ದತ್ತಕ್ಕೆ ತೆಗೆದು ತೆಗೆದುಕೊಳ್ತಾರೆ ಮತ್ತು ಆ ಮಗುಗೆ ಯಶವಂತ ಅಂತ ಹೆಸರಿಡ್ತಾರೆ. ಅವನನ್ನು ಡಾಕ್ಟರನ್ನಾಗಿ ಮಾಡುತ್ತಾರೆ. ಯಾಕಂದ್ರೆ ಫುಲೆ ದಂಪತಿಗಳಿಗೆ ಮಕ್ಕಳಿರ್ಲಿಲ್ಲ. ಇಷ್ಟಕ್ಕೆ ಅವ್ರದ್ದು ಸಾಕಾಗಲಾದ ಒಂದ್ಸರ್ತಿ ಪುಣೆಯಲ್ಲಿ ಬರಗಾಲ ಬಿದ್ದಿರ್ತದೆ. ಅವಾಗ ತಮ್ಮ ಸ್ವಂತ ಉಪಯೋಗಕ್ಕೆ ತಮ್ಮ ಸ್ವಂತ ಮನೆ ಹಿತ್ತಲಲ್ಲಿ ಇದ್ದಂತ ಬಾವಿಯನ್ನು ಅವರು ಅಸ್ಪೃಶ್ಯರು ಉಪಯೋಗಿಸ್ ಉಪಯೋಗಿಸ್ಕೊಳ್ಳಿಕ್ಕೆ ಬಿಟ್ಬಿಡ್ತಾರೆ. ಅಂದಿನ ದಿನದಲ್ಲಿ ಅಸ್ಪೃಶ್ಯರನ್ನು ಯಾರು ಹತ್ತಿರ ಬರಗೊಡುತ್ತದೆ ಗೊಡ್ತಿರ್ಲಿಲ್ಲ. ಅಂತಂದ್ರೆ ಅವ್ರು ತಮ್ಮ ಮನೆ ಬಾವಿಯನ್ನು ಉಪಯೋಗ ಮಾಡ್ಲಿಕ್ಕೆ ಕೊಡ್ತಾರೆ. ತಮ್ಮ ಮನೆಯಲ್ಲಿದ್ದ ಧಾನ್ಯದ ಚೀಲಗಳನ್ನು ಬಿತ್ತಿ ಬಿಚ್ಚಿಬಿಟ್ಟು ಅವನ್ನು ಜನರಿಗೆ ಹಂಚ್ತಾರೆ. ಅಷ್ಟೇ ಅಲ್ಲ, ಅದು ಪ್ರತಿದಿನ ಸಾವಿರಾರು ರೊಟ್ಟಿಗಳನ್ನು ಸ್ವತಃ ಸಾವಿತ್ರಿಬಾಯಿಯವರು ಬಡಿದು ತಯಾರು ಮಾಡಿ ಜನರಿಗೆ ಉಣಬಡಿಸ್ತಾ ಇದ್ದರು. ಈ ರೀತಿ ಸಾವಿತ್ರಿಬಾಯಿಯವರು ಮಾಡಿದ ಕೆಲಸಗಳಿಗೆ ಆ ಲೆಕ್ಕವೇ ಇಲ್ಲ. ಮುಂದೆ ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಸತ್ಯಶೋಧಕ ಸಮಾಜವನ್ನು ಜನಜಾಗೃತಿಯ ಕಾರಣಕ್ಕಾಗಿ ಮಹಾತ್ಮ ಫುಲೆಯವರು ಪ್ರಾರಂಭ ಮಾಡ್ತಾರೆ. ಜನಜಾಗೃತಿ ಅಂದ್ರೆ ಜನರಲ್ಲಿ ಎಜುಕೇಶನ್ ಬಂದಿರ್ತದ, ಆದ್ರೆ ಜಾಗೃತಿ ಉಂಟಾಗಿರಂಗಿಲ್ಲ. ಅದನ್ನ ಅದನ್ನು ಉಂಟು ಮಾಡೋ ಸಲುವಾಗಿ ಆ ಅವರು ಒಂದು ಸತ್ಯಶೋಧಕ ಸಮಾಜವನ್ನು ಪ್ರಾರಂಭ ಮಾಡ್ತಾರೆ. ಆ ಸತ್ಯಶೋಧಕ ಸಮಾಜದಲ್ಲಿ ಸಾವಿತ್ರಿಬಾಯಿ ಅವರು ಸಾಕಷ್ಟು ಕೆಲಸ ಮಾಡ್ತಾರೆ. ಆ ಸತ್ಯಶೋಧಕ ಸಮಾಜದ ಒಂದು ಪ ಒಂದು ಶಿಕ್ಷಣ ಪ್ರಸಾರ ಮತ್ತು ಜಾಗೃತಿಯ ಕಾರಣವಾಗಿ ಮುಂದೆ ಅನೇಕ ಜನ ಹುಟ್ಟುಕೊಂಡ್ರು. ಅದರಲ್ಲಿ ಅಂಬೇಡ್ಕರ್ ಅವರ ತಂದೆ ರಾಮ್ಜಿಯವರು ಒಬ್ಬರು, ಮತ್ತು ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜರ ಮೇಲೆ ಗಾಯಕಮ ಬರೋಡೆ ಮಹಾರಾಜರು, ಗಾಯಕ ಗಾಯಕ್ವಾಡರು ಸಹ ಈ ಒಂದು ಜಾಗೃತಿಯ ಪರಿಣಾಮವಾಗಿ ಮುಂದೆ ಒಳ್ಳೆಯ ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದು ಮಾಡಿದ್ದಕ್ಕೆ ಇದೇ ಒಂದು ಕಾರಣ. ಇಷ್ಟು ಇಷ್ಟು ಅಲ್ಲದೆ ಹದಿನೈ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಮಹಾತ್ಮ ಫುಲೆಯವರು ತೀರಿಕೊಂಡಾಗ ಅವರ ಶವ ಸಂಸ್ಕಾರಕ್ಕೆ, ಅವರ ಅವರ ಪಾರ್ಥಿವ ಶರೀರಕ್ಕೆ ಅಗ್ನಿ ಇಡಲು ಅವರ ದತ್ತಪುತ್ರ ಮುಂದೆ ಬಂದಾಗ ಸಮಾಜ ಸಮಾಜದ ಜನ ಅದನ್ನು ವಿರೋಧಿಸ್ತಾರೆ. ವಿರೋಧಿಸಿದಾಗ ಹೆಣ್ಮಕ್ಳು ಸಹ ಹೆಣ್ಮಕ್ಳು ಸಹ ಅಗ್ನಿ ಶರೀರಕ್ಕೆ ಅಗ್ನಿಯನ್ನು ಇಡುವ ಆಗಿರಲಿಲ್ಲ. ಆದರೆ ಸಾವಿತ್ರಿಬಾಯಿಯವರು ದಿಟ್ಟತನದಿಂದ ಮುಂದೆ ಬಂದು ತಮ್ಮ ಪತಿಯ ಪಾರ್ಥಿವ ಶರೀರಕ್ಕೆ ಅಗ್ನಿಯನ್ನು ಇಡ್ತಾರೆ. ಅಗ್ನಿಯನ್ನಿಟ್ಟು ಶವ ಸಂಸ್ಕಾರಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇಂದಿಗೂ ಹೆಣ್ಮಕ್ಳು ಇಂಥ ದೊಡ್ಡ ಹೆಜ್ಜೆ ಹೆಜ್ಜೆಯನ್ನು ಇಡೋದಿಲ್ಲ. ಆದರೆ ಇನ್ನೂರು ವರ್ಷಗಳ ಹಿಂದೆ ಸಾವಿತ್ರಿಬಾಯಿಯವರು ಒಂದು ದೊಡ್ಡ ಕೆಲಸವನ್ನು ಮಾಡಿದರು. ಆಮೇಲೆ ಅವರು ಅವರ ನಂತರ ಪತಿಯ ನಂತರ ಸತ್ಯಶೋಧಕ ಸಮಾಜವನ್ನು ಏಳು ವರ್ಷಗಳವರೆಗೆ ಸಕ್ಸಸ್ಫುಲ್ ಆಗಿ ನಡೆಸಿಕೊಂಡು ಬಂದರು. ಹದಿನೆಂಟುನೂರ ತೊಂಬತ್ತೇಳರಲ್ಲಿ ತೊಂಬತ್ತೇಳರಲ್ಲಿ ಪುಣೆಯಲ್ಲಿ ಒಂದು ದೊಡ್ಡ ಪ್ಲೇಗ್ ರೋಗ ಬರ್ತದೆ. ಆ ಪ್ಲೇಗ್ ರೋಗ ರೋಗದಲ್ಲಿ ತಮ್ಮ ಮಗನ ಡಾಕ್ಟರ್ ಮಗನಿಂದ ಔಷಧಾಲಯವನ್ನು ಪ್ರಾರಂಭಿಸಿ ಸಾಕಷ್ಟು ಜನರನ್ನು ಆ ಒಂದು ಔಷಧಾಲಯಕ್ಕೆ ತಂದು ಉಪಚಾರ ಮಾಡ್ತಾ ಇರ್ತಾರೆ. ಹೀಗೆ ಉಪಚಾರ ಮಾಡುವಾಗ ಒಂದು ಸಲ ಅವರೇ ಪ್ಲೇಗ್ ರೋಗಕ್ಕೆ ರೋಗಕ್ಕೆ ಬಲಿಯಾಗಿ ಬಲಿಯಾಗ್ತಾರೆ. ಈ ರೀತಿ ಅವರು ನಮ್ಮ ಪಾವ ಅವರು ನಮ್ಮಿಂದ ಕಣ್ಮರೆಯಾಗ್ತಾರೆ. ಆದರೆ ಸಾವಿತ್ರಿಬಾಯಿ ಅವರ ವಿಚಾರಗಳು ನಮ್ಮ ಮುಂದೆ ಇವತ್ತು ಪ್ರಜ್ವಲವಾಗಿ ಉಳಿದಿವೆ, ಪ್ರಜ್ವಲವಾಗಿ ಉರಿತಾ ಇವೆ. ಅವರ ಅವರಿಗೆ ನಾವು ಏನಾದರೂ ಒಂದು ಆದರಾಂಜಲಿಯನ್ನು, ಶ್ರದ್ಧಾಂಜಲಿಯನ್ನು ಕೊಡಬೇಕಂತ ಇಷ್ಟ ಇದ್ರೆ ನಮಗೆ ನಾವು ಅವರ ಒಂದು ಆ ಮಹತ್ವಾಕಾಂಕ್ಷೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಹೋಗಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್. Thank you.